Hi hello, welcome back to my channel ಹಿಟ್ಲರ್ ಕಲ್ಯಾಣ. ಒಂದು ವರ್ಷ ಕಳೆಯುವಷ್ಟರಲ್ಲಿ ಮಗನ ಮೇಲಿನ ಚಿಂತೆಯಿಂದ ರಾಣಾ ಪ್ರತಾಪ್ ಅವರು ಕೂಡ ಮಗನನ್ನು ಕ್ಷಮಿಸಿ ಮನೆಗೆ ಕರ್ಕೊಂಡು ಬರೋಕ್ಕೆ ಪ್ರಯತ್ನ ಮಾಡಿದರು. ಆದರೆ ಎಲ್ಲೂ ಕೂಡ ಅವರ ಸುಳಿವು ಸಿಗಲೇ ಇಲ್ಲ. ಅಣ್ಣನಿಗೆ ಗೊತ್ತಿಲ್ಲದೆ ತಮ್ಮ ಕೂಡ ತುಂಬಾ ಪ್ರಯತ್ನ ಮಾಡಿದರು. ಆದರೆ ಎಲ್ಲಿಯೂ ಸಿದ್ಧಾರ್ಥನ ಸುಳಿವು ಸಿಗಲಿಲ್ಲ. ಒಂದು ವೇಳೆ ಗೊತ್ತಾದರೂ ಕೂಡ ಅವರು ತಲುಪೋ ವೇಳೆ ಅಲ್ಲಿಂದ ಮಾಯವಾಗ್ತಾಯಿದ್ರು. ಸಿದ್ಧಾರ್ಥ್ ಅವರು ಈ ಒಂದು ವರ್ಷದಲ್ಲಿ ಸಿದ್ಧಾರ್ಥ್ ಅವರ ಮಗಳು ಅಕ್ಷತಾ ಹುಟ್ಟಿದ್ಲು. ಅವರು ಮೂವರು ಸಂತೋಷದಿಂದ ಇದ್ದರು. ಅಕ್ಷತಾ ಹುಟ್ಟೋ ತನಕ ಸೂರ್ಯನ ಕಾಂಟ್ರಾಕ್ಟ್ನಲ್ಲಿ ಇದ್ದರು ಸಿದ್ಧಾರ್ಥ್ ಅವರು ಮನೆಯಲ್ಲಿ. ಆತ ಆಸ್ತಿ ಜಗಳ ಕೂಡ ಹೇಳ್ದ ಸೂರ್ಯ. ಅಕ್ಷತಾ ಹುಟ್ಟಿದ ಒಂದು ವರ್ಷಕ್ಕೆ ದೆಹಲಿಗೆ ಹತ್ತಿರದಲ್ಲಿರೋ ಮಾರುಮೂಲೆಯ ಪ್ರದೇಶದಲ್ಲಿ ಇರೋ ಸಿದ್ಧಾರ್ಥ್ ಅವರ ಸುಳಿವು ಮೊದಲು ವಿರಾಟ್ಗೆ ಸಿಕ್ತು. ಆದರೆ ವಿರಾಟ್ ತಾನು ಹೋಗದೆ ಬಾಡಿಗೆ ರೌಡಿಗಳನ್ನು ಮಾತನಾಡಿ ಸಿದ್ಧಾರ್ಥ್ ಸಿಕ್ಕಿದ ಕೂಡಲೇ ಅಲ್ಲಿಯೇ ಅವನ ಕೆಲಸನ ಮುಗಿಸ್ಬಿಡಿ ಅಂತ ಹೇಳ್ದ. ಹಾಗೆ ರೌಡಿಗಳ ಜೊತೆ ಫೋನ್ನಲ್ಲಿ ಮಾತನಾಡ್ತಾ ಇರೋ ವೇಳೆ ಗಂಡನ ಮಾತುಗಳು ಕೇಳಿದ ಸುನೀತಾ ತಕ್ಷಣ ಆ ವಿಷಯವನ್ನು ಮಗನಿಗೆ ಹೇಳಿದರು. ಅದು ತಿಳಿದ ಸೂರ್ಯ ಆ ಇನ್ಫಾರ್ಮೇಷನನ್ನು ಸಿದ್ಧಾರ್ಥ್ ಅವರಿಗೆ ಕೊಟ್ಟ. ಆಗಲೇ ಸಿದ್ಧಾರ್ಥನ ಪ್ರಾಣಕ್ಕಿಂತ ತನ್ನ ಹೆಂಡತಿ ಮಕ್ಕಳನ್ನು ಕಾಪಾಡಿಕೊಳ್ಳೋದು ಮುಖ್ಯ ಅಂತ ಅಲ್ಲಿಂದ ತಕ್ಷಣವೇ ಅವರನ್ನು ಕರ್ಕೊಂಡು ಹೋದ. ಹಾಗೆ ಅಲ್ಲಿಂದ ಹೊರಟು ಹೋದವರು ಈ ಸಲ ಸೂರ್ಯನ ಕಾಂಟ್ಯಾಕ್ಟ್ನಲ್ಲಿ ಕೂಡ ಇರಲಿಲ್ಲ. ಮತ್ತೆ ಮಿಸ್ ಆದ ಸಿದ್ಧಾರ್ಥನ ನೆನಪಿಸ್ಕೊಂಡು ಕೋಪದಿಂದ ಸಿದ್ಧಾರ್ಥನನ್ನು ಕೊಲ್ಲೋ ತನಕ ತನಗೆ ಮನಃಶಾಂತಿ ಇಲ್ಲ ಅಂತ ಸಿದ್ಧಾರ್ಥ ಅವರಿಗೋಸ್ಕರ ಹುಡುಕಿಸುತ್ತಲೇ ಇದ್ದ. ಹಾಗೆ 6 ವರ್ಷಗಳು ಕಳೆದೇ ಹೋಯಿತು. ಆದರೆ ಸಿದ್ಧಾರ್ಥ ಅವರು ಅತ್ತ ತಂದೆಗಾಗಲಿ ಇತ್ತ ಚಿಕ್ಕಪ್ಪನಿಗಾಗಲಿ ಸಿಗಲೇ ಇಲ್ಲ. ಈ 6 ವರ್ಷಗಳಲ್ಲಿ ಸೂರ್ಯನ ಮದುವೆಯಾಗಿ ಇಬ್ಬರು ಹೆಣ್ಮಕ್ಳು ಕೂಡ ಹುಟ್ಟಿದ್ರು. ವರ್ಷಗಳು ಕಳೆಯುವ ಹಾಗೆ ರಾಣಾ ಅವರ ಮಗನ ಮೇಲಿನ ಚಿಂತೆಯಿಂದ ಅನಾರೋಗ್ಯದಿಂದ ಪೂರ್ತಿಯಾಗಿ ಹಾಸಿಗೆಗೆ ಸೀಮಿತರಾದರು. ಗಂಡನ ಅನಾರೋಗ್ಯ ಒಂದು ಕಡೆ ಆದರೆ ಅಸಲಿಗೆ ಪ್ರಾಣದಿಂದ ಇದ್ದಾನೋ ಇಲ್ವೋ ಗೊತ್ತಿಲ್ಲದ ಮಗನ ಬಗ್ಗೆ ಯೋಚಿಸುತ್ತಾ ವಸುಂಧರಾ ಅವರು ಕೂಡ ಪೂರ್ತಿಯಾಗಿ ಹಾಸಿಗೆ ಹಿಡಿದ್ಬಿಟ್ಟಿದ್ರು. ದೊಡ್ಡಮ್ಮ ದೊಡ್ಡಪ್ಪನ ಬೇಜಾರನ್ನು ನೋಡೋಕೆ ಆಗದೆ ಸೂರ್ಯ ಸಿದ್ಧಾರ್ಥ ಅವರು ಚೆನ್ನಾಗೇ ಇದ್ದಾರೆ ಅಂತ ಹೇಳಿ ಗಾಳಿಯಲ್ಲಿ ಸೇರಿ ಹೋಗ್ತಾ ಇದ್ದವರ ಪ್ರಾಣಗಳಿಗೆ ಸ್ವಲ್ಪ ಮಟ್ಟಿಗೆ ಆಧಾರವನ್ನು ಕೊಟ್ಟ. ಆ ಮಾತಿನಿಂದಲೇ ಗಾಳಿಯಲ್ಲಿ ರೆಪ್ಪೆನ ಆಡ್ತಾ ಇದ್ದ ಅವರ ಪ್ರಾಣಗಳನ್ನು ಇಲ್ಲಿಯ ತನಕ ಕಾಪಾಡ್ಕೊಳ್ತಾ ಇದ್ದಾರೆ. ಹಾಗೆ ಹೆಂಡತಿ ಮಕ್ಕಳನ್ನು ಕಾಪಾಡಿಕೊಂಡು ತಿರುಗ್ತಾ ಇದ್ದ ಸಿದ್ಧಾರ್ಥನ ಪ್ರಯಾಣ ಕೋಲ್ಕತ್ತಾಗೆ ಹೋಗೋ ರೈಲಿನಲ್ಲಿ ನಿಂತು ಹೋಯಿತು ನಿರ್ಜೀವವಾಗಿ. ಅಕ್ಷದ ಹುಟ್ಟಿದ 7ನೇ ವರ್ಷಕ್ಕೆ ಸಿದ್ಧಾರ್ಥ ಅವರು ಎಲ್ಲಿದ್ದಾರೆ ಅಂತ ತಿಳಿದ ವಿರಾಟ್ ತನ್ನ ಜನರನ್ನ ಕಳಿಸಿದ ಸಿದ್ಧಾರ್ಥನನ್ನ ಕೊಲ್ಲೋಕೆ ಅಂತ. ಈ ಸಲ ಸೂರ್ಯನಿಗೆ ಕೂಡ ಸಿದ್ಧಾರ್ಥನ ಕಾಂಟ್ಯಾಕ್ಟ್ ಇರ್ದಿದ್ದರಿಂದ ಸಿದ್ಧಾರ್ಥ್ಗೆ ಮಾಹಿತಿ ಇಲ್ಲದೆ ಅವರು ಬರೋ ತನಕ ಗೊತ್ತೇ ಆಗಲಿಲ್ಲ ಅವನಿಗೆ. ಕೊನೆಗೆ ಅವರು ಕಣ್ಣಿಗೆ ಬಿದ್ದ ಮೇಲೆ ಓಡಲು ಶುರು ಮಾಡಿದ ಸಿದ್ಧಾರ್ಥ್ ರೈಲ್ವೆ ಸ್ಟೇಷನ್ಗೆ ಬರ್ತಾ ಇದ್ದ ಟ್ರೈನ್ ಹತ್ಬಿಟ್ಟ. ಮಯೂರಿ ಅಕ್ಷತಾ ಜೊತೆಗೆ ಅದು ಕೋಲ್ಕತ್ತಾಗೆ ಹೋಗೋ ಟ್ರೈನ್ ಆಗಿತ್ತು. ಸಿದ್ಧಾರ್ಥ್ ಅವರು ಟ್ರೈನ್ ಹತ್ತಿದ ನೋಡಿದ ರೌಡಿಗಳು ಅವರು ಕೂಡ ಅದೇ ಟ್ರೈನ್ನ ಹತ್ಬಿಟ್ರು. ನಿಲ್ಲದೆ ಅದೇ ಟ್ರೈನಲ್ಲಿ ತುಂಬ ಬೋಗಿಗಳು ತಪ್ಪಿಸ್ಕೊಂಡು ಸಿದ್ಧಾರ್ಥ್ ಅವರು ಮುಂದೆ ಕೂಡ ಹಿಂದೆಯೂ ಕೂಡ ರೌಡಿಗಳು ಬರೋ ವೇಳೆ ನಿಲ್ಲೋದು ಅನಿವಾರ್ಯವಾಗಿತ್ತು. ಸಿಕ್ಕಿದವರನ್ನ ಸಿಕ್ಕ ಹಾಗೆ ಅಂದರೆ ಸಿದ್ಧಾರ್ಥನನ್ನ ಮಯೂರಿಯನ್ನ ಅಲ್ಲೇ ಕೊಂದು ಹಾಕಿದ್ರು ಆ ಪಾಪಿಗಳು. ಅಷ್ಟೊತ್ತಿಗೆ ಅಕ್ಷತಾಳನ್ನ ತಪ್ಪಿಸೋಕೆ ಅವಳನ್ನು ಒಂದು ಬುಟ್ಟಿಯಲ್ಲಿ ಬಚ್ಚಿಟ್ಟ ಸಿದ್ಧಾರ್ಥ್. ಅವಳ ಮೇಲೆ ಬಟ್ಟೆ ಮುಚ್ಚಿದ್ರು. ಹಾಗೆ ಸಿದ್ಧಾರ್ಥ್ ಮಯೂರಿಯ ಜೀವಗಳು ಅರ್ಧಕ್ಕೆ ನಿಂತು ಹೋಗಿ ಅಕ್ಷತಾಳನ್ನ ಅನಾಥೆಯಾಗಿ ಮಾಡಿಬಿಟ್ರು. ಹೀಗೆ ಅರ್ಧ ಗಂಟೆ ತನಕ ತಾಯಿ ತಂದೆಯ ಆಗಮನಕ್ಕೋಸ್ಕರ ಎದುರು ನೋಡಿದ ಅಕ್ಷತಾ ಅವರು ಕಾಣಿಸದೇ ಹೋದಾಗ ಬುಟ್ಟಿಯಿಂದ ಎದ್ದು ಅಳೋಕೆ ಶುರು ಮಾಡಿದ್ಲು. ಅಷ್ಟೊತ್ತಿಗೆ ಸಿದ್ಧಾರ್ಥ್ ಅವರನ್ನು ಕೊಂದ ರೌಡಿಗಳು ಅಕ್ಷತಾ ಬಗ್ಗೆ ಕೇಳಿದರೆ ಅವರ ಡೈರೆಕ್ಷನನ್ನು ಬೇರೆ ಕಡೆ ತಿರುಗಿಸೋಕೆ ಅಕ್ಷತಾಳನ್ನು ಹಿಂದಿನ ಸ್ಟೇಷನಲ್ಲೇ ಇಳಿಸ್ಬಿಟ್ಟಿದ್ದೀವಿ ಅಂತ ಹೇಳಿದ್ರಿಂದ ಅವರು ತಕ್ಷಣ ರೈಲ್ನ ಇಳಿದು ಹೋದರು. ಹಾಗೆ ಅಳ್ತಾ ಬುಟ್ಟಿಯಿಂದ ಕೆಳಗಡೆ ಇಳಿದು ಅಮ್ಮ ಅಪ್ಪನಿಗೋಸ್ಕರ ನೋಡಿಕೊಂಡು ಹೋಗ್ತಾ ಇದ್ದರೆ ಟ್ರೈನ್ನಲ್ಲಿದ್ದವರು ಕರುಣೆ ತೋರಿಸಿ ಅವಳ ಹಸುವಿಗೆ ಅಳ್ತಾ ಇದ್ದಾಳೇನೋ ಅಂತ ಕೆಲವರು ಅವಳ ಕೈಯಲ್ಲಿ ಚಿಲ್ಲರೆ ಹಣ ಹಾಕಿದರೆ, ಇನ್ನೂ ಕೆಲವರು ತಾವು ತಿನ್ನೋಕೆ ಅಂತ ಉಳಿದಿದ್ದ ಆಹಾರ ಪದಾರ್ಥಗಳನ್ನು ಕೊಟ್ಟರು. ಹೀಗೆ ಭಿಕ್ಷೆ ಬೇಡ ಹುಡುಗಿ ಅಂತ ಅಂದ್ಕೊಂಡು ಹಸಿವೆಯಿಂದ ಇದ್ದ ಅಕ್ಷತಾಳ ಅಳ್ತಲೇ ಕೈಯಲ್ಲಿ ಕೊಟ್ಟಿದ್ದನ್ನು ತಿಂತ ಮುಂದೆ ಹೋಗ್ತಾ ಇದ್ರೆ, ಹಳ್ಳಿಯಿಂದ ಜೀವನಕ್ಕಾಗಿ ಹೆಂಡತಿ ಮಗುವಿನೊಂದಿಗೆ ಕೋಲ್ಕತ್ತಾಗೆ ಹೋಗೋಕೆ ಅದೇ ಟ್ರೈನ್ ಹತ್ತಿದ ರಾಮ್ ರಾವ್ ದಂಪತಿಗಳಿಗೆ ಒಬ್ಬಳೇ ಅಳ್ತಾ ಇದ್ದ ಅಕ್ಷತಾ ಕಾಣಿಸಿ ಬೇಸರ ಅನಿಸಿ ಅವಳ ಹತ್ರ ಹೋದರು. ತಂದೆ ವಂಶದ ಆಚಾರದ ಪ್ರಕಾರ ಅವರು ಕುತ್ತಿಗೆಯಲ್ಲಿ ಧರಿಸಿದಂತಹ ಹುಲಿ ಉಗುರಿನ ಲಾಕೆಟನ್ನು ಆ ಚೈನ್ಗೆ ಹಾಕಿ ಅವಳ ಕುತ್ತಿಗೆಯಲ್ಲಿ ಹಾಕಿದ್ರು ಸಿದ್ಧಾರ್ಥ್ ಅವರು. ಕಪ್ಪು ಕಂದು ಬಣ್ಣದಲ್ಲಿ ಇದ್ದರೂ ಕೂಡ ಮುಖದಲ್ಲಿ ಮಹಾಲಕ್ಷ್ಮಿಯ ಕಳೆಯಿಂದ ಇದ್ದ ಅಕ್ಷತಾಳ ಕುತ್ತಿಗೆಯಲ್ಲಿರೋ ಬಂಗಾರದ ಸರ ಕಣ್ಣುಗಳಲ್ಲಿ ಎದ್ದು ಕಾಣ್ತಾ ಇದ್ದ ರಾಜಸ ತಾನು ದೊಡ್ಡ ಮನೆಯ ಹುಡುಗಿ ಅಂತ ಹೇಳ್ದೇನೆ ಹೇಳ್ತಾ ಇದ್ರೆ ಮಾನವೀಯತೆಯಿಂದ ಹತ್ತಿರಕ್ಕೆ ತೆಗೆದುಕೊಂಡ್ರು ಸೀತಾರಾಮ್ ರಾವ್ ಅವರ ಹೆಂಡತಿ. ಹೀಗೆ ಅಳ್ತಾ ಇದ್ದ ಅಕ್ಷತಾಳನ ಸಮಾಧಾನಪಡಿಸಿ ಸಮಾಧಾನ ಮಾಡಿ ತಮ್ಮ ಹತ್ರ ಇದ್ದ ನೀರನ್ನು ಕುಡಿಸಿ ಅವಳು ಶಾಂತ ಆದಮೇಲೆ ತನ್ನ ತಾಯಿ ತಂದೆ ಬಗ್ಗೆ ಕೇಳಿದ ರಾಮ್. ಅಮ್ಮ ಅಪ್ಪನನ್ನು ದೇವರು ಕರೆದ, ದೇವರ ಹತ್ತ ಹೋಗಿದ್ದಾರೆ ಅಂತ ಅವರ ಮಗಳನ್ನು ಅಲ್ಲಿ ಬಿಡೋ ವೇಳೆ ಹೇಳಿದ ವಿಷಯವನ್ನೇ ರಾಮ್ ಅವರಿಗೆ ಹೇಳಿದ್ಲು ಅಮಾಯಕಳಾಗಿ ಅಕ್ಷತಾ. ಯಾಕೋ ರಾಮ್ ಅವರಿಗೆ ಅಕ್ಷತಾಳನ್ನು ನೋಡಿದ ಕೂಡಲೇ ಮನಸ್ಸಿಗೆ ಬೇಜಾರಾಯಿತು. ತಮ್ಮ ಜೊತೆಗೆ ಅಕ್ಷತಾಳನ್ನು ಕೂಡ ಕರ್ಕೊಂಡು ಹೋದರು. ಅವರ ಪರಿಸ್ಥಿತಿಗೆ ಇಬ್ಬರು ಮಕ್ಕಳನ್ನು ಸಾಕೋದಕ್ಕೆ ತುಂಬಾ ಕಷ್ಟವಾದರೂ ಕೂಡ ಅಕ್ಷತಾಳನ್ನ 7ನೇ ತರಗತಿ ತನಕ ಇಬ್ಬರನ್ನ ಪ್ರೈವೇಟ್ ಸ್ಕೂಲ್ನಲ್ಲೇ ಓದಿಸಿದ ರಾಮ್.
ಆ ನಂತರ ಅಪೇಕ್ಷಾ ಸ್ವಂತ ಮಗಳು 10ನೇ ತರಗತಿ ಬರೋದು ಬದಲಾಗ್ತಾ ಇರೋ ಕಾಲಕ್ಕೆ ಹೆಚ್ಚಾಗ್ತಾ ಇರೋ ಖರ್ಚುಗಳಿಗೆ ಇಬ್ಬರಿಗೂ ಪಾಪ ಫೀಸ್ ಕಟ್ಟೋಕೆ ಆಗದೆ, ಹಾಗಂತ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಿಗೆ ಅನ್ಯಾಯ ಕೂಡ ಮಾಡೋದಕ್ಕೆ ಆಗದೆ ಅಪೇಕ್ಷಾನ ಪ್ರೈವೇಟ್ ಕಾನ್ವೆಂಟ್ನಲ್ಲಿ ಜಾಯಿನ್ ಮಾಡಿ ಅಕ್ಷತಾಳನ ಒಂದು ಗೌರ್ಮೆಂಟ್ ಸ್ಕೂಲ್ನಲ್ಲಿ ಜಾಯಿನ್ ಮಾಡಿದ. ಹೀಗೆ ಕಷ್ಟಪಟ್ಟು ಮೆಲ್ಲ ಮೆಲ್ಲಗೆ ಸುಧಾರಿಸಿಕೊಂಡ ರಾಮ್ ಅಕ್ಷತಾ 10ನೇ ತರಗತಿಯಲ್ಲಿ ಇರುವಾಗ ಸ್ವಂತವಾಗಿ ಒಂದು ಚಿಕ್ಕ ಸೂಪರ್ ಮಾರ್ಕೆಟ್ ಕೂಡ ಹಾಕ್ಕೊಂಡ. ಹೀಗೆ 2 ವರ್ಷ ಚೆನ್ನಾಗೇ ನಡೀತಾ ಇದ್ದ ವ್ಯಾಪಾರ ಇದ್ದಕ್ಕಿದ್ದ ಹಾಗೆ ಪೂರ್ತಿಯಾಗಿ ಹಾಳಾಯಿತು. ಒಂದು ಆಘಾತದ ಮೇಲೆ ಇನ್ನೊಂದು ಆಘಾತ ಅನ್ನೋ ಹಾಗೆ ಅದರಲ್ಲೇ ರೋಡ್ ವೆಲ್ಡಿಂಗಾಗಿ ರಾಮ್ನ ಶಾಪ್ ಪೂರ್ತಿಯಾಗಿ ಎತ್ತು ಹಾಕೋದು, ಆನಂತರ ಮಗಳು ಓದು, ಮನೆಯ ಪರಿಸ್ಥಿತಿಗಳು, ಅವನ ಹೊಸ ಬಿಸ್ನೆಸ್ಗಾಗಿ ಸಾಲದ ದಾರಿ ಹಿಡ್ದ ರಾಮ್. ಹೀಗೆ ಒಂದು ವರ್ಷದ ತನಕ ಹೇಗೋ ಬಡ್ಡಿ ಕಟ್ತಾ ನಿಭಾಯಿಸಿದ ರಾಮ್ಗೆ ಅಸಲು ಕಟ್ಟೋಕೆ ಆಗದೆ ಕುಸಿದು ಬಿದ್ದ. ಸರಿಯಾಗಿ ಆಗಲೇ ಸೌರಭ್ನ ಅಸಿಸ್ಟೆಂಟ್ ಸೌರಭ್ನ ಕಾಂಟ್ರಾಕ್ಟ್ ಮ್ಯಾರೇಜ್ಗೋಸ್ಕರ ರಾಮ್ನನ್ನು ಅಪ್ರೋಚ್ ಆಗೋದು. ತನ್ನ ಮಗಳಿಗಾಗಿ ಅದನ್ನು ಒಪ್ಪಿಕೊಂಡ ರಾಮ್. ಆದರೆ ಅವನು ಊಹಿಸದ ಹಾಗೆ ಅಪೇಕ್ಷಾ ಆ ಹಣವನ್ನು ತೆಗೆದುಕೊಂಡು ತಾನು ಪ್ರೀತಿಸಿದ ಹುಡುಗನ ಜೊತೆ ಹೋಗ್ಬಿಟ್ಲು ರಾತ್ರಿಗೋ ರಾತ್ರಿಯೇ. ಆ ನಂತರ ಆ ಕಾಂಟ್ರಾಕ್ಟ್ನ ಅಂದುಕೊಳ್ಳದೆ ಅಕ್ಷತಾ ಹೋಗೋದು. ಆ ನಂತರ ಆಗಿದ್ದೆಲ್ಲ ನಿಮಗೆ ಗೊತ್ತೇ ಇದೆ. ಇಲ್ಲಿ ಹೀಗೆ ಇದ್ದರೆ ಮಗ ಸೊಸೆಯ ಸಾವಿನ ಬಗ್ಗೆ ತಿಳಿದ ರಾಣಾ ಪ್ರತಾಪ್ ಅವರು ಪೂರ್ತಿಯಾಗಿ ಕುಗ್ಗಿ ಹೋಗಿದ್ರು. ಸಿದ್ಧಾರ್ಥನ ತಾಯಿ ತಂದೆ ಇಬ್ಬರು ಕೂಡ ಮರಣಕ್ಕೆ ಎದುರಾಗಿ ಹೋದರು. ಮತ್ತೊಮ್ಮೆ ಅವರ ಪ್ರಾಣಗಳನ್ನು ಕಾಪಾಡೋಕೆ ಸೂರ್ಯ ಅಕ್ಷತಾಳ ಹುಟ್ಟಿನ ಬಗ್ಗೆ ಹೇಳಲೇಬೇಕಾಯಿತು ರಾಣಾ ಪ್ರತಾಪ್ ಅವರಿಗೆ. ಹೀಗೆ ರಾಣಾ ಪ್ರತಾಪ್ ಅವರಿಗೆ ಹೇಳ್ದಾಗಲೇ ಮನೆಯಲ್ಲಿ ಎಲ್ರಿಗೂ ಕೂಡ ಅಕ್ಷತಾಳ ವಿಷಯ ಗೊತ್ತಾಯಿತು. ಸಿದ್ಧಾರ್ಥ್ ಅವರು ಸತ್ತ ಏರಿಯಾದಲ್ಲಿ ಸುತ್ತಮುತ್ತಲೂ ಕೂಡ ಅಕ್ಷತಾಳಿಗೋಸ್ಕರ ಜಾಲಾಡಿದರು ರಾಣಾ ಪ್ರತಾಪ್ ಅವರು. ಆದರೆ ಅಷ್ಟೊತ್ತಿಗೆ ಆಗಲೇ ರಾಮ್ ಅವ್ರ ಜೊತೆ ಸೇರಿ ಹೋಗಿದ್ದ ಅಕ್ಷತಾ ಅವರಿಗೆ ಸಿಗಲೇ ಇಲ್ಲ. ಎಷ್ಟೇ ವರ್ಷಗಳಾದರೂ ಆಸೆ ಮಾತ್ರ ಸಾಯದೆ ಸುಸ್ತು ಬಾರದೆ ಅವರ ಪ್ರಯತ್ನಗಳು ಮಾಡ್ತಾನೇ ಇದ್ದರು ರಾಜಾಫ್ಯಾಮಿಲಿ. ಇದು ಹೀಗಿರುವಾಗ ಅಕ್ಷತಾ ಒಮ್ಮೆ ಅವರ ವಿವಾಹ ಬಂಧನದ ಬಗ್ಗೆ ಮೀಡಿಯಾ ಮುಂದೆ ಹೇಳಿದಾಗ ಅವಳ ಫೋಟೋಗಳು ಮೀಡಿಯಾದಲ್ಲಿ ಲೀಕ್ ಆಗಿ ಆ ವಿಡಿಯೋ ಅಂದುಕೊಳ್ಳದೆ ಸೂರ್ಯ ನೋಡ್ದ. ಅಕ್ಷತಾಳಲ್ಲಿ ಸಿದ್ಧಾರ್ಥನ ಹೋಲಿಕೆಗಳು, ಮಯೂರಿಯ ಅಮಾಯಕತನ ಎದ್ದು ಕಾಣ್ತಾ ಇದ್ರೆ ತಕ್ಷಣ ಅವಳ ಬಗ್ಗೆ ಡೀಟೇಲ್ಸ್ನ ತೆಗೆದುಕೊಂಡ ಸೂರ್ಯ ರಾಮರಾವ್ನನ್ನು ಹಿಡಿದು ವಿಚಾರಿಸಿದರೆ ನಿಜ ಹೇಳಿ ಅಕ್ಷತಾ ತನ್ನ ಹತ್ತಿರ ಬಂದಾಗ ಅವಳ ಕುತ್ತಿಗೆಯಲ್ಲಿ ಇದ್ದಂತಹ ಚೈನನ್ನು ಸೂರ್ಯನಿಗೆ ಕೊಟ್ಟರು. ಅದು ನೋಡಿ ಅಕ್ಷತಾಳೆ ತನ್ನ ಅಣ್ಣನ ಮಗಳು ಅಂತ ಆ ವಂಶದ ವಾರಸುದಾರೆ ಅಂತ ಕನ್ಫರ್ಮ್ ಮಾಡಿಕೊಂಡ ಸೂರ್ಯ. ತಕ್ಷಣ ಆ ವಿಷಯವನ್ನು ರಾಣಾ ಪ್ರತಾಪ್ ಅವರಿಗೆ ಹೇಳ್ದ. ಹಾಗೆ ರಾಣಾ ಅವರು ಅಕ್ಷತಾಳನ್ನು ತಲುಪಿದ್ರು. ಆದರೆ ಅಷ್ಟೊತ್ತಿಗೆ ರಾಮ್ ಮೂಲಕ ಸೌರಭ್ ಬಗ್ಗೆ ಅವರ ಮದುವೆ ಬಗ್ಗೆ ವಿಷಯ ತಿಳಿದ ರಾಣಾ ಅವರಿಗೆ ಹಣಕ್ಕೆ ತನ್ನ ಮನೆಯ ವಾರಸುದಾರಿಗೆ ಮಾರಿದ್ದಾನೆ. ರಾಮ್ ಅವರಿಗೆ ಈ ವಿಷಯ ಗೊತ್ತಾಗೋಯ್ತು. ಸೌರಭ್ನ ಕೋಪ ತನ್ನಿಂದ ಅಕ್ಷತಾ ಪಡ್ತಾ ಇರೋ ತೊಂದರೆ ತಿಳಿದು ತಮ್ಮ ಯುವರಾಣಿ ಹಾಗೆ ಕಷ್ಟಪಡೋದು ಇಷ್ಟ ಆಗದೆ ಸೌರಭ್ನಿಂದ ಬೇರ್ಪಡಿಸಬೇಕು ಅಂತ ಅಂದ್ಕೊಂಡ್ರು. ಅಕ್ಷತಾ ಬಗ್ಗೆ ಯೋಚನೆಯಲ್ಲಿ ಇರೋ ವೇಳೆ ಹೈದರಾಬಾದ್ನಲ್ಲಿ ಲ್ಯಾಂಡ್ ಆಯಿತು ವಿರಾಟ್ ಅವರ ಚಾಪರ್. ವಿರಾಟ್ ಅವರು ಏರ್ಪೋರ್ಟ್ನಿಂದ ಮನೆಗೆ ಹೋಗ್ತಾ ಇದ್ದ ವೇಳೆ ಅವರಿಗೋಸ್ಕರ ಎದುರು ನೋಡ್ತಾ ಇದ್ದ ಲೇಡಿ ಬ್ಯಾಚ್ ಎಲ್ಲರೂ ಒಬ್ಬರೇ ಬರ್ತಾ ಇರೋ ದೊಡ್ಡವರನ್ನು ನೋಡಿ ಮೊದಲಿಗೆ ಶ್ಯಾಮಲಾ ಅವರು ಮುಂದೆ ಬಂದು, ಅಪ್ಪ ನೀವು ಒಬ್ಬರೇ ಬಂದ್ರಾ? ನನ್ನ ಮಗ ಸೊಸೆ ಎಲ್ಲಿದ್ದಾರೆ? ಹಿಂದೆ ಅವರಿಬ್ಬರು ಸಪ್ರೇಟಾಗಿ ಬರ್ತಾ ಇದ್ದಾರಾ ಅಂತ ಉತ್ಸಾಹದಿಂದ ಕೇಳಿದ್ಲು ಶ್ಯಾಮಲಾ. ಇಷ್ಟರಲ್ಲಿ ಕೃಷ್ಣವೇಣಿ ಅವರ ಕೈ ಹಿಡಿದುಕೊಂಡು ಕರ್ಕೊಂಡು ಹೋಗಿ ಸೋಫಾದಲ್ಲಿ ಕೂರಿಸಿ ಶಾರದಾ ಸೂರ್ಯನ ಹೆಂಡತಿ ಅವರು ತಂದ ನೀರಿನ ಗ್ಲಾಸನ್ನು ಕೊಡ್ತಾ, ದೊಡ್ಡಪ್ಪ ಮೊದಲು ಸ್ವಲ್ಪ ನೀರನ್ನ ಕುಡಿದು ಸಮಾಧಾನ ಮಾಡ್ಕೊಳ್ಳಿ ಅಂದ್ಲು. ಅವರು ಗ್ಲಾಸ್ ತೆಗೆದುಕೊಂಡು ಕೃಷ್ಣವೇಣಿಯವ್ರನ್ನ ಪ್ರೀತಿಯಿಂದ ನೋಡಿ ಕಣ್ಣುಗಳನ್ನು ಶ್ಯಾಮಲಾ ಕಡೆ ತಿರುಗಿಸಿ ಅಸಹನೆಯಿಂದ ನೋಡಿ ನೀರು ಕುಡಿದು ಅವಳನ್ನು ಪಕ್ಕದಲ್ಲಿ ಕೂರಿಸ್ಕೊಂಡ್ರು. ಅದು ನೋಡಿ ಶ್ಯಾಮಲಾ ಮುಖ ತಿರುಗಿಸುತ್ತಾ ಹೋಗಿ ಅವರಿಗೆ ಎದುರಾಗಿ ಇನ್ನೊಂದು ಸೋಫಾದಲ್ಲಿ ಕೂತ್ರೆ ಕೃಷ್ಣವೇಣಿಯವರ ಪಕ್ಕದಲ್ಲೇ ಕೂರ್ತಾ, ಈಗ ಹೇಳಿ ದೊಡ್ಡಪ್ಪ, ಇಷ್ಟಕ್ಕೂ ನಮ್ಮ ಹುಡುಗಿ ಅಕ್ಷತಾ ಎಲ್ಲಿದ್ದಾಳೆ? ವಿಕ್ರಾಂತ್ ಕರ್ಕೊಂಡು ಬರ್ತಾ ಇದ್ದಾನಾ? ಅಲ್ಲಿ ಇದ್ದ ಎಲ್ಲರ ಮುಖಗಳಲ್ಲೂ ಅದೇ ಪ್ರಶ್ನೆ ಕಾಣ್ತಾ ಇದ್ರೆ ಅವರೆಲ್ಲರೂ ನೋಡಿ ಒಮ್ಮೆ ದೀರ್ಘವಾದ ನಿಟ್ಟುಸಿರನ್ನ ಬಿಟ್ಟು, ಇಲ್ಲಮ್ಮ, ನಮ್ಮ ಹುಡುಗಿ ನಮ್ಮ ಮನೆಗೆ ಬರೋಕ್ಕೆ ಇನ್ನೂ ಸ್ವಲ್ಪ ಸಮಯ ಹಿಡಿಯೋ ಹಾಗಿದೆ ಅಂತ ಅಲ್ಲಿ ಆಗಿದ್ದೆಲ್ಲವನ್ನ ಹೇಳಿದರು. ಅಯ್ಯೋ ಅದೇನು ಮಾವಯ್ಯ, ಆ ಹುಡುಗನಿಗೆ ಹೇಗೆ ಆದರೂ ನಮ್ಮ ಹುಡುಗಿ ಮೇಲೆ ಪ್ರೀತಿ ಇಲ್ಲ ಅಂದರು ಅಲ್ವಾ? ಆಸ್ತಿಗೋಸ್ಕರವೇ ತಾನೇ ಆ ಮದುವೆ ಅನ್ನೋ ಕಾಂಟ್ಯಾಕ್ಟ್ ಮಾಡ್ಕೊಂಡ. ಹಾಗಿದ್ಮೇಲೆ ಆ ದುಡ್ಡನ್ನೇನೋ ನಾವೇ ಕೊಟ್ಟು ನಮ್ಮ ವಾರಸುದಾರಳನ್ನು ನಾವು ಕರ್ಕೊಂಡು ಬರೋಣ ಅಂದ್ಲು ಶಾರದಾ. ವಸುಂಧರಾ ಕೂಡ ಸೊಸೆ ಮಾತು ನಿಜ ಅಂತ, ಹೌದ್ರಿ, ಆ ಹುಡುಗನಿಗೆ ಬೇಕಾಗಿರೋದು ದುಡ್ಡೇ ಆದಾಗ ಅವನಿಗೆ ಆ ದುಡ್ಡನ್ನು ಕೊಟ್ಬಿಟ್ರೆ ಸಾಕಿತ್ತು ಅಲ್ವಾ ಅಂದ್ಲು. ಉಳಿದವರು ಕೂಡ ಅದೇ ಸರಿ ಅಂದ ಹಾಗೆ ನೋಡ್ತಾ ಇದ್ರೆ ಶ್ಯಾಮಲ ಮಾತ್ರ, ಅದೇನು ಅಮ್ಮ ಹಾಗೆ ಅಂತೀಯಾ? ಹಾಗೆ ಹೇಗೆ ಯಾರೋ ಒಬ್ಬನಿಗೆ ಆಸ್ತಿ ಕೊಡೋದು ಅಗತ್ಯ, ಅದು ಅಲ್ಲದೆ ಅವನ ಆಸ್ತಿ ಕೂಡ ಕಡಿಮೆ ಏನಲ್ಲ ಅಂತ ನನ್ನ ಮಗ ಹೇಳ್ದ. ಸರಿಸುಮಾರು 3,000 ಕೋಟಿ ತನಕ ಇರಬಹುದಂತೆ, ಅಷ್ಟು ದುಡ್ಡು ಅವನಿಗೆ ಕೊಡೋ ಅಗತ್ಯ ಏನು ಅಂದ್ಲು ಕೋಪದಿಂದ. ಎಷ್ಟಾದರೆ ಏನು ಶ್ಯಾಮಲಾ, ನಮಗೆ ಇಲ್ಲದ ಆಸ್ತಿನ? ಯಾವತ್ತಿದ್ರೂ ಈ ಆಸ್ತಿ ಎಲ್ಲದಕ್ಕೂ ಏಕೈಕ ವಾರಸುದಾರೆ ನನ್ನ ಮೊಮ್ಮಗಳೇ ಆದಾಗ ನಮ್ಮಲ್ಲಿರೋ ಆಸ್ತಿಯಿಂದ ಕೇವಲ 300 ಕೋಟಿ ಅವನಿಗೆ ಕೊಟ್ಟರೆ ನಮ್ಮಲ್ಲಿರೋದು ಏನಾದರೂ ಕಡಿಮೆ ಆಗುತ್ತಾ? ನನ್ನ ಮೊಮ್ಮಗಳ ಮುಂದೆ ಆ ಸ್ವಲ್ಪ ಆಸ್ತಿ ಎಷ್ಟು ಅಂದರು ವಿರಾಟ್. ಅಮ್ಮ, ನಾನು ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳಿಲ್ಲ, ಇದೆ ಅಲ್ವಾ ಅಂತ ಅನಕಾನಿ ಲಗ ಲಫಂಗರಿಗೆ ಹಂಚೋದು ಯಾಕೆ ಅಂತ. ಅಸಲಿಗೆ ಈಗಾಗಲೇ ಮನೆಯಲ್ಲಿ ಸುಲಭವಾಗಿ ತಿನ್ನೋರು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದಾರೆ ಅಂದ್ಲು ಶ್ಯಾಮಲಾ ಓರೆಗೆ ಶಾರದಾ ಮತ್ತು ಕೃಷ್ಣವೇಣಿಯವರನ್ನ ನೋಡ್ತಾ.
ಶ್ಯಾಮಲಾ ಹೇಳ್ತಾ ಇರೋದು ತಮ್ಮನ್ನೇ ಅಂತ ತಿಳಿದ ಶಾರದಾ ಕೃಷ್ಣವೇಣಿಯವರು ತಲೆಯನ್ನು ತಗ್ಗಿಸಿದರೆ ಅದು ಗಮನಿಸಿದ ವಿರಾಟ್ ಅವರು ಶ್ಯಾಮಲಾ ಅಂತ ಕೂಗಿ ನಿಲ್ಲಿಸು ನಿನ್ನ ಅತಿಯಾದ ಮಾತುಗಳನ್ನು. ಅವರು ನಮ್ಮ ಹುಡುಗಿ ಮೇಲೆ ಪ್ರೀತಿಯಿಂದ ಏನೋ ಹೇಳಿದರು, ಆದರೆ ನೀನು ಕೊಡ್ತೀನಿ ಅಂತ ತಕ್ಷಣ ತಗೊಳ್ಳೋಕೆ ಅಲ್ಲಿ ಅವನು ಸಿದ್ಧ ಏನಿಲ್ಲ. ನಮ್ಮಲ್ಲಿರೋ ಆಸ್ತಿಯ ಮೌಲ್ಯಕ್ಕೆ ಡಬಲ್ ಪೊಗರು ಇದೆ ಅವನಲ್ಲಿ ಅಂದರು ಪ್ರತಾಪ್ ಅವರು ಸೌರಭನನ್ನು ಉದ್ದೇಶಿಸಿ. ಈಗೇನಾದರೂ ಮಾಡ್ತೀರಾ? ನಮ್ಮ ಹುಡುಗಿ ಇನ್ನೂ ನಮ್ಮ ಹತ್ರ ಯಾವತ್ತಿಗೂ ಬರಲ್ವಾ? ಬೇಸರದಿಂದ ಕೇಳಿದ್ಲು ವಸುಂಧರಾ. ಅವಳ ಮುಖದಲ್ಲಿರೋ ಬೇಸರವನ್ನು ನೋಡಿದ ಪ್ರತಾಪ್ ಅವರು ಛೇ ಛೇ, ಅದೇನೂ ಅಲ್ಲ ವಸುಂಧರಾ, ನಮ್ಮ ಹುಡುಗಿ ಬರೋದು ಅಲ್ಲ, ಯಾವತ್ತಿಗೂ ನಮ್ಮ ಜೊತೆಯೇ ಇರ್ತಾಳೆ, ನಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ಆದರೆ ಇದಕ್ಕೆ ಸ್ವಲ್ಪ ಸಮಯ ಹಿಡಿಯೋ ಹಾಗೆ ಇದೆ ಅಂತ ಹೇಳಿದರು ನಿಧಾನವಾಗಿ. ಏನೋ ಅನಿಸುತ್ತೆ ನನಗೆ, ಮತ್ತೆ ನಮ್ಮ ಹುಡುಗಿ ನಮ್ಮ ಕಣ್ಮುಂದೆ ಬರೋ ತನಕ ನನಗೆ ಮನಃಶಾಂತಿ ಇಲ್ಲ ಅಂದ್ಲು ಭಾರವಾಗಿ. ಅಯ್ಯೋ ದೊಡ್ಡಮ್ಮ, ಯಾಕೆ ಹಾಗೆ ಕುಗ್ಗಿ ಹೋಗಿದ್ದೀಯಾ? ನಿನ್ನ ಮೊಮ್ಮಗಳು ನಿನ್ನ ಹತ್ರವೇ ಬರ್ತಾಳೆ ಬಿಡು, ಕಂಗಾಲು ಪಡಬೇಡ ಅಂತ ಧೈರ್ಯ ಹೇಳಿದ್ಲು ಕೃಷ್ಣವೇಣಿ. ಇಲ್ಲಿ ಸೀನ್ನ ಕಟ್ ಮಾಡಿ ಇನ್ನು ನಮ್ಮ ಸೌರಭ್ ಹತ್ರ ಹೋಗೋಣ ಬನ್ನಿ. ರಾಘವಯ್ಯ ಅವರಿಗೆ ಗಟ್ಟಿಯಾಗಿ ಉತ್ತರ ಹೇಳಿ ರೂಮ್ಗೆ ಹೋದ ಸೌರಭ್ ಕೋಪದಿಂದ ಬದಲಾಗ್ಬಿಟ್ಟ. ಪದೇ ಪದೇ ಅಳ್ತಾ ಇದ್ದ ಅಕ್ಷತಾಳ ಮುಖ ನೆನಪಿಗೆ ಬರ್ತಾ ಇದ್ರೆ ಕೋಪದಿಂದ ಕೂಗುತ್ತಾ, ಓ ಡಸ್ಕಿ, ಯಾಕೆ ಹೀಗೆ ಮಾಡಿದೆ? ನೀನು ಕೂಡ ಎಲ್ಲರ ಹಾಗೆ ಅಂತ ರುಜುವಾತು ಮಾಡಿದ್ಯಲ್ಲ. ನನ್ಗ ಅದಕ್ಕೆ ಅಸಲಿಗೆ ಮನುಷ್ಯರು ಅಂದ್ರೇ ನಂಬಿಕೆ ಇಲ್ಲದೆ ಇರೋದು. ಎಷ್ಟು ಸಲ ಹೇಳಿದೆ ನಿನಗೆ ಧೈರ್ಯದಿಂದ ಇರಬೇಕು ಅಂತ. ಛೇ, ನಿನ್ನನ್ನು ಬದಲಾಯಿಸಬೇಕು ಅಂತ ಅಂದ್ಕೊಂಡಿದ್ದು ನನ್ನದೇ ತಪ್ಪು. ಇನ್ನು ನೀನು ನನಗೆ ಬೇಡವೇ ಡಸ್ಕಿ, ಹೋಗ್ಬಿಡು ನನ್ನಿಂದ ದೂರ, ನೀ ಹೋಗ್ಬಿಡು ಅಂತ ಗೋಡೆಗೆ ಗಟ್ಟಿಯಾಗಿ ಪಂಚ್ಗಳನ್ನು ಕೊಟ್ಟ ಮುಷ್ಟಿಯನ್ನು ಬಿಗಿಗೊಳಿಸಿ. ಆ ಪಂಚ್ಗಳಿಗೆ ಅವನ ಕೈ ಪೂರ್ತಿ ರಕ್ತದಿಂದ ಹಾಸಿಗೆ ಮೇಲೆ ಅಡ್ಡವಾಗಿ ಬಿದ್ದು ಹೋದ ಸೌರಭ್. ವೇದ ಅವರು ಒಳಗಡೆ ಹೋದ ಕೂಡಲೇ ಮೊದಲಿಗೆ ಖಾಲಿಯಾದ ವೈನ್ ಬಾಟಲ್ ಫ್ಲೋರ್ ಮೇಲೆ ಚೂರುಗಳಾಗಿ ಕಾಣ್ತಾ ಇದ್ರೆ ನಿಧಾನವಾಗಿ ಸೌರಭ್ ಕಡೆ ದೃಷ್ಟಿ ಹರಿಸಿದ್ಲು. ಅವಳಿಗೆ ಸೌರಭ್ ಕೆಳಗಡೆ ಬಿಟ್ಟಿದ್ದ ಕೈ ಹಸ್ತದ ತುಂಬ ಪೂರ್ತಿಯಾಗಿ ಕೆಂಪಾಗಿ ಒಣಗಿದ ರಕ್ತದಿಂದ ಕಾಣಿಸಿದ ಕೂಡಲೇ ದಡಬಡ ಅಂತ ಹಾಸಿಗೆಯ ಹತ್ರ ಹೋದರು. ಪ್ಲೇಟ್ ಪಕ್ಕಕ್ಕೆ ಇಟ್ಟು ಮಗ್ನೆ ಸೌರಭ್, ಏಯ್ ಏ ಮಗ್ನೆ ಅಂತ ಕರೀತಾ ಇದ್ರೂ ಪ್ರಜ್ಞೆಯಲ್ಲಿ ಇರದ ಸೌರಭ್ಗೆ ಏನೂ ಗೊತ್ತಾಗಲಿಲ್ಲ. ಒರಗಿಕೊಂಡು ಮಲಗಿದ ಅವನನ್ನು ಮಲಗಿಸಿದ ಕೂಡಲೇ ಒಮ್ಮೆಲೆ ಮದ್ಯದ ವಾಸನೆ ಹೊಡೆಯಿತು. ನೀರು ಹಾಕ್ತಾ, ಏನಪ್ಪ ಇದು, ಅಸಲಿಗೆ ಏನು ನಡೀತಾ ಇದೆ ನಿನ್ನ ಜೀವನದಲ್ಲಿ ಅಂತ ಅಳ್ತಾ ವೇದಾಳನ್ನು ಕರೆದರು. ವೇದ ಬಂದು ಮೊದಲು ಆ ರೂಮಿನ ಪರಿಸ್ಥಿತಿ, ಆನಂತರ ಸೌರಭ್ನ ಕೈಯ ಪರಿಸ್ಥಿತಿ ನೋಡಿ ಏನು ಆಗಿರಬಹುದು ಅಂತ ಊಹಿಸಿ ಸೈಲೆಂಟಾಗಿ ವಾಶ್ರೂಮ್ಗೆ ಹೋಗಿ ಮಗ್ನಲ್ಲಿ ನೀರು ತಂದು ಸೌರಭ್ನ ಕೈಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಬ್ಯಾಂಡೇಜ್ ಹಾಕಿದ್ಲು ಜಾಗ್ರತೆಯಿಂದ. ತಾನು ಮಾಡಬೇಕಾಗಿದ್ದನ್ನು ಮಾಡಿ ಸೈಲೆಂಟಾಗಿ ಹೊರಗಡೆ ಹೋಗ್ತಾ ಇದ್ದ ವೇದ ಕೈ ಹಿಡಿದು ನಿಲ್ಲಿಸಿದ್ರು.
ಅನ್ಸೂಯಮ್ಮ ಅವರು. ವೇದ ಹಿಂದೆ ತಿರುಗದೇನೆ ಏನಜ್ಜಿ ಅಂದ್ಲು. ವೇದ, ನನ್ನ ಮೊಮ್ಮಗನನ್ನು ಮದುವೆ ಮಾಡಿಕೊಂಡು ನನ್ನ ಮತ್ತೆ ಮನುಷ್ಯನ ಮಧ್ಯಕ್ಕೆ ತರ್ತೀಯಾ ಅಂತ ಕೇಳಿದರು. ಬೆಳಿಗ್ಗೆ ಯಾವಾಗಲೂ ನಿದ್ದೆ ಮಾಡಿದ ಸೌರಭ್ ಸಂಜೆ ಎದ್ದು ಬೆಳಗ್ಗೆ ಕುಡಿದ ಮದ್ಯಕ್ಕೆ ಮಧ್ಯಾಹ್ನ ಏನೂ ತಿನ್ನದೇ ಇರೋದ್ರಿಂದ ಹಸಿವು, ತಲೆನೋವು, ಕೈ ಕೂಡ ನೋವು ಬರ್ತಾ ಇದ್ರೆ ಕಾಫಿಗೋಸ್ಕರ ರಂಗಮ್ಮ ಕಾಫಿ ಅಂತ ಗಟ್ಟಿಯಾಗಿ ಕೂಗಿದ. 10 ನಿಮಿಷಗಳ ನಂತರ ಕಾಫಿ ಕುಡಿತಾ ಬಾಲ್ಕನಿಯಲ್ಲಿ ನಿಂತಿದ್ದ ಸೌರಭ್ಗೆ ವಾಚ್ಮ್ಯಾನ್ ಒಳಗಡೆ ಬಿಡದೆ ಇರೋದ್ರಿಂದ ಗೇಟ್ ಹತ್ರ ವಾಚ್ಮ್ಯಾನ್ ಜೊತೆ ಮಾತಾಡ್ತಾ ಇದ್ದ ವಿಕ್ರಾಂತ್ನನ್ನು ನೋಡಿ ಫೋನ್ ತೆಗೆದುಕೊಂಡು ವಾಚ್ಮ್ಯಾನ್ಗೆ ಕರೆ ಮಾಡಿ ಅವನನ್ನು ಒಳಗಡೆ ಬಿಡು ಅಂತ ಹೇಳ್ದ ಸೌರಭ್. ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಏನು ಅನ್ನಿಸ್ತಾ ಇದೆ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡಲ್ಲಿ. ಧನ್ಯವಾದಗಳು.